ಅಬ್ಬಾ, ಏಕಿಷ್ಟು ಬಿಸಿಲು, ಏಕಿಷ್ಟು ತಾಪಮಾನ? ಪ್ರತಿ ವರ್ಷ ಒಂದು ಡಿಗ್ರಿ ಉಷ್ಣಾಂಶ ಜಾಸ್ತಿ ಆದರೂ ಕೂಡ ಇನ್ನು ಐದು ವರ್ಷಗಳಲ್ಲಿ ತಾಪಮಾನ ಐವತ್ತು ಡಿಗ್ರಿ ಮುಟ್ತದೆ, ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಬಿರು ಬೇಸಿಗೆ ಬಂತು ಅಂತ ನಾವು ನೂರ ಇಪ್ಪತ್ತು ಕೋಟಿ ಜನ ಹಿಮಾಚಲ ಪ್ರದೇಶಕ್ಕೋ ಊಟಿಗೋ ಹೋಗಲಿಕ್ಕೆ ಸಾಧ್ಯವೇ ಇಲ್ಲ. ನೆನಪಿರಲಿ, ಸುಮ್ಮನೆ ಬಿಸಿಲು ಜಾಸ್ತಿ ಆಯಿತು ಅಂತ ನಾವು ಒಂದು ಜಗಲಿ ಕಟ್ಟೆ ಮೇಲೆ ಕುಂತು ಮಾತಾಡಿ ಜ್ಯೂಸ್ ಕುಡಿದ್ರೆ, ಎಳ್ನೀರು ಕುಡಿದ್ರೆ ಉಪಯೋಗವಿಲ್ಲ. ನಾವೇನು ಮಾಡಬೇಕು ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಅಟ್ಲೀಸ್ಟ್ ನಮ್ಮ ಕೈಲಿ ಒಂದು ಚಿಕ್ಕದಾದ ಪ್ರಯತ್ನನಾದರೂ ನಾವು ಮಾಡಬೇಕು. ಸಿಮೆಂಟ್ ರೋಡ್ಗಳನ್ನು ವಿರೋಧಿಸಿ, ಸಿಮೆಂಟ್ ರೋಡ್ಗಳು ನೀರು ಇಂಗುವಿಕೆಯನ್ನು ತಡಿತವೆ. ನೀವಿರುವ ಸ್ಥಳದಲ್ಲಿ ಮಳೆ ನೀರು ಬಸಿದು ಹೋಗದೇ ಇದ್ದರೆ ನಾವು ನೂರ ಸಾವಿರದ ಐನೂರು ಅಡಿ ಬೋರ್ವೆಲ್ ಕೊರೆಸಿ ಏನು ಪ್ರಯೋಜನ? ರಸ್ತೆ ಅಗಲೀಕರಣಕ್ಕೆ ಮುಂದಿನ ಐದು ವರ್ಷಗಳಲ್ಲಿ ಎಲ್ಲೆಲ್ಲಿ ಮರ ಕಡಿದಬೇಕೋ ಅದನ್ನ ಲೀಸ್ಟ್ ಮಾಡಿ ಅಲ್ಲೇ ಈಗಿಂದಲೇ ಒಂದು ಮರಗಳನ್ನು ನೆಡಲಿಕ್ಕೆ ನಾವು ಅವಕಾಶವನ್ನು ಕೊಡಬೇಕು. ಯಾವುದ್ಯಾವುದೋ ಮರಗಳನ್ನು ಹಾಕಿದರೂ ಕೂಡ ಪ್ರಯೋಜನ ಇಲ್ಲ. ಬಯಲು ಸೀಮೆಗೆ ರೈನ್ ಟ್ರೀ ಅಥವಾ ಅಂಟಿನಕಾಯಿ ಬಿಡುವಂತಹ ಮರಗಳನ್ನೇ ನಾವು ಬೆಳೆಸಬೇಕು. ಇವು ಅತಿ ಕಡಿಮೆ ನೀರಿದ್ದರೂ ಕೂಡ ವಿಶಾಲವಾಗಿ ಹರಡಿಕೊಂಡು ಒಂದು ಬೆಳೆಯುತ್ತವೆ. ಒಂದು ಬಿಳ ಬಿಡದ ಆಲ, ಹುಣಸೆ, ಅರಳಿ, ಇನ್ನೂ ಕೆಲವು ತಳಿಯ ಮರಗಳು ನಗರ ಪ್ರದೇಶಕ್ಕೆ ಅಂತಲೇ ಮೀಸಲಾಗಿವೆ. ಇವನ್ನ ಅರ್ಬನ್ ಟ್ರೀಸ್ ಅಂತಲೇ ಕರೀತಾರೆ. ಮರಗಳನ್ನು ನೋಡ್ಕೊಳ್ಳೋ ಜವಾಬ್ದಾರಿ ನಗರ ಪಾಲಿಕೆಯದು, ಪುರಸಭೆಯದು ಅಥವಾ ಗ್ರಾಮ ಪಂಚಾಯತಿಯದಲ್ಲ. ಜನ ನಾವು ಅವುಗಳನ್ನು ಪೋಷಣೆ ಮಾಡಬೇಕು. ಏಕೆಂದರೆ ದಾರಿಗಳಲ್ಲಿ ಅಡ್ಡಾಡೋರು, ಸುಸ್ತಾಗೋರು, ಮೂರ್ಛೆ ಹೋಗೋರು, ಸಾಯೋರು ಜನಸಾಮಾನ್ಯರೇ ಹೊರತು ಕಾರ್ಪೊರೇಟ್ರುಗಳಲ್ಲ, ಮಿನಿಸ್ಟ್ರುಗಳಲ್ಲ. ಅವರು ಎ ಸಿ ಕಾರುಗಳಲ್ಲಿ ಅಡ್ಡಾಡ್ತಾರೆ. ಆಫೀಸರ್ಗಳು ಎ ಸಿಯಲ್ಲಿ ಫ್ಯಾನಿನ ಅಡಿಯಲ್ಲಿ ಕುಳಿತು ಬಿಸಿಲು ತಾಕದಂತೆ ಕೆಲಸ ಮಾಡ್ತಾರೆ. ಯಾರಿಗೆ ಬೇಕಾಗಿದೆಯೋ ಅವರೇ ಕೈ ಕೆಸರು ಮಾಡಿಕೊಳ್ಬೇಕು. ಈ ಒಂದು ತೆಂಗಿನಕಾಯಿ ಮಾರುವವರು, ತರಕಾರಿ ಮಾರುವವರು, ಸಂತೆಗಳಲ್ಲಿ ಮಾರುವವರು, ಅವರು ಯಾವುದೇ ಮಾರಾಟಗಾರ ಇರ್ಬೋದು, ಇವರು ಒಂದು ಮರಗಳನ್ನು ಅಂದರೆ ಸಿಂಗಾಪುರ್ ಚೆರ್ರಿ ಅನ್ನೋ ಮರಗಳನ್ನು ಬೆಳೆಸ್ಕೊಂಡ್ರೆ ಇವು ಅತಿ ಕಡಿಮೆ ಸಮಯದಲ್ಲೇ ಒಂದು ವರ್ಷದಲ್ಲೇ ಒಂದು ಐದು ಅಡಿ ಎತ್ತರಕ್ಕೆ ಬೆಳೆದು ಒಂದು ಛತ್ರಿ ಥರ ಅಗಲ ಆಗ್ತವೆ. ಇವು ತುಂಬಾ ಉಪಯೋಗ ಆದಂತಹ ಮರಗಳಾಗಿರ್ತವೆ. ನೋಡಿ, ಆವಾಗಿನ ಕಾಲದಲ್ಲೇ ರಾಜ ಮಹಾರಾಜರುಗಳು ಅಂದರೆ ಅಶೋಕ ಚಕ್ರವರ್ತಿ ಕೂಡ ರಸ್ತೆ ಬದಿಗಳಲ್ಲಿ ಗಿಡ ಮರಗಳನ್ನು ನೆಡೆಸ್ತಾ ಇದ್ದರು. ಆದರೆ ಇಂದಿನ ಜನಗಳಲ್ಲಿ ಜವಾಬ್ದಾರಿ ಮರ್ತಿದ್ದಾರೆ. ಸರ್ಕಾರಗಳು ಕೂಡ ಇದೇ ರೀತಿ ನಿರ್ಲಕ್ಷ್ಯ ವಹಿಸ್ತವೆ. ಮುಂಚೆ ರಸ್ತೆ ಇಕ್ಕೆಲಗಳಲ್ಲಿ ಗಗನಚುಂಬಿ ಮರಗಳಿರ್ತಾ ಇದ್ವು. ಆದರೆ ಅಭಿವೃದ್ಧಿಯ ಪಥದಲ್ಲಿ ನಾವು ಷಟ್ಪಥ, ದಶಪಥ ಅನ್ನೋ ನೆಪದಲ್ಲಿ ಎಲ್ಲವನ್ನೂ ಕೂಡ ಧರೆಗುಳಿಸಿದ್ದೀವಿ. ಒಂದು ಮನುಷ್ಯನ ಅತಿ ದಾಹದಿಂದಾಗಿ ಒಂದು ಪರಿಸ್ಥಿತಿ ಬಂದಿದೆ ಅಂತಲೇ ನಾವು ಹೇಳ್ಬೋದು.
ಮಾಡಿದ್ದುಣ್ಣೋ ಮಾರಾಯ ಅನ್ನುವಂತಾಗಿದೆ. ಇವಾಗಲಾದರೂ ನಾವು ಸ್ವಲ್ಪ ನಮ್ಮ ಜವಾಬ್ದಾರಿಯನ್ನು ನೆನಪಿಸ್ಕೊಳ್ಳೋಣ, ನಮ್ಮ ಮುಂದಿನ ಪೀಳಿಗೆಯನ್ನು ಉಳಿಸ್ ಉಳಿಸ್ಕೊಳ್ಳೋಣ. ಒಂದು ಸಣ್ಣದಾಗಿ ನಾವು ನಮ್ಮ ಪರಿಸರವನ್ನು, ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ನಾವು ಚೆನ್ನಾಗಿಟ್ಕೊಂಡ್ರೆ, ಗಿಡ ಮರಗಳನ್ನು ಬೆಳೆಸಿದರೆ ಅವು ನಮಗೆ ಉತ್ತಮ ಆರೋಗ್ಯವನ್ನು ಕೊಡ್ತವೆ, ನಮ್ಮನ್ನು ಸದಾಕಾಲ ಚೆನ್ನಾಗಿರೋ ಹಾಗೆ ಮಾಡಿಕೊಳ್ತವೆ ಅನ್ನೋದು ನಮ್ಮ ಒಂದು ಆಶಯ ಆಗಿದೆ.